ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಮೊಳಕಾಲ್ಮೂರು ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಉದ್ಘಾಟನಾ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ತಾಲೂಕು ದಂಡಾಧಿಕಾರಿಗಳಾದ ಬಿ ಎಸ್ ಶಂಕರಪ್ಪನವರು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾದ ಆರ್ ತಿಪ್ಪೇಸ್ವಾಮಿ ಅವರು ವಹಿಸಿದರು. ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಜನಸಂಸ್ಥಾನ ಸಂಸ್ಥೆ ಕಾರ್ಯದರ್ಶಿಗಳಾದ ಪಿ ವಿರೂಪಾಕ್ಷಪ್ಪ ಅವರು ಮಾತನಾಡಿದರು. ಪಟ್ಟಣಕ್ಕೆ ಬಂದಂಥ ಯಾವುದೇ ಹಳ್ಳಿಯ ಜನರಿಗೆ ಆಗಿರ್ಬೋದು, ಪಟ್ಟಣದ ನಿವಾಸಿಗಳಿಗೆ ಆಗಿರ್ಬೋದು, ತಕ್ಷಣದಲ್ಲಿ ಅವರ ಅವಶ್ಯಕತೆಗಳನ್ನು ತಿಳಿಸುವವರು ಬೀದಿ ಬದಿ ವ್ಯಾಪಾರಿಗಳು. ದುಡಿದು ದಣಿದು ಬಂದಂಥವರಿಗೆ ನೀರು, ತಂಪಾದ ಎಳನೀರು, ಕಬ್ಬಿನ ಹಾಲು ನೀಡ್ತಾರೆ ಅಂತ ಸಂದರ್ಭದಲ್ಲಿ ಹೇಳಿದರು. ಅವರು ಇವರ ಬದುಕು ಮುಂದಿನ ದಿನಗಳಲ್ಲಿ ಉತ್ತಮವಾಗಿರಲಿ ಅಂತ ಆಶಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಮಂಜುನಾಥ್, ಪಿಎಸ್ಐ ಪಾಂಡುರಂಗಪ್ಪ, ಬೀದಿ ಬದಿ ವ್ಯಾಪಾರಿಗಳ ಸಂಘದ ಗೌರವಾಧ್ಯಕ್ಷ ಮಹಾಬಲೇಶ್, ಕಾರ್ಯಾಧ್ಯಕ್ಷ ಮೊಹಮ್ಮದ್ ಇಕ್ಬಾಲ್, ಕಾರ್ಯದರ್ಶಿ ಚಿದಾನಂದ್ ಹಾಗೂ ತಾಲೂಕು ಮಟ್ಟದ ವಿವಿಧ ಪ್ರಗತಿಪರ ಸಂಘಟನೆಗಳ ಪದಾಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಸಂಘದ ಪದಾಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ನೆರವೇರಲಿದೆ. ಎಲ್ಲರೂ ಚಪ್ಪಾಳೆ ಹೊಡೆಯುವ ಮುಖೇನ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕೆ ಸಾಥನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇವೆ. ಈ ಒಂದು ನಾಮಫಲಕವನ್ನು ಅನಾವರಣಗೊಳಿಸಿರ್ತಕ್ಕಂಥ ಎಲ್ಲ ಗಣ್ಯರು, ಗಣ್ಯತಿ ಗಣ್ಯರಿಗೂ ಕೂಡ ಸಹ.
ಬೀದಿ ಬದಿ ವ್ಯಾಪಾರಿಗಳು ಅಂದ್ರೆ ನಿಮ್ಗೆಲ್ಲರಿಗೂ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಗರ ಪ್ರದೇಶದ ಏನು ಬೀದಿ ಬದಿ ವ್ಯಾಪಾರಿಗಳ ಇದ್ದಾರೆ, ಅವರಿಗೆ ಹಕ್ಕುಗಳ ಸಂರಕ್ಷಣೆ ಮತ್ತು ಜೀವನೋಪಾಯಕ್ಕಾಗಿ ಬೀದಿ ಬದಿ ವ್ಯಾಪಾರಿಗಳ ಅಧಿನಿಯಮ.
ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರು ಕೂಡ ನಮ್ಮ ಸಂಘದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಶ್ರೀ ವಿರೂಪಾಕ್ಷ ಸರ್ ಅವರು ಕೂಡ.
ಯಾವುದೇ ಹಳ್ಳಿಯ ಜನ ಅವರ ಅಗತ್ಯವನ್ನ ತಕ್ಷಣ ಪೂರೈಸುವ ಜನ ಯಾರಾದ್ರೂ ಇದ್ರೆ ಅದು ಬೀದಿ ಬದಿ ವ್ಯಾಪಾರಿಗಳು ಮಾತ್ರ.
ಬೀದಿ ಬದಿ ವ್ಯಾಪಾರಿಗಳು ತಕ್ಷಣ ಟೀ ಕೊಡ್ತಾರೆ, ಹಣ್ಣು ಕೊಡ್ತಾರೆ, ಅಥವಾ ಗುಣಮಟ್ಟದ ಆಹಾರ ಕೊಡ್ತಾರೆ, ಬೇರೆ ಬೇರೆ ನಮ್ಮ ಅಗತ್ಯಗಳೇನಿದಾವೆ ಅದಕ್ಕೋಸ್ಕರ. ಇವರಿಗೆ ಬದುಕೇ ಅಭದ್ರತೆ. ಅವರ ಜೀವನವನ್ನ ನಂಬಿಕೊಂಡು ಎಷ್ಟೋ ಜನ ಬೀದಿ ಬದಿ ವ್ಯಾಪಾರಿಗಳು ಇವತ್ತು ಸಾಲಗಾರರಾಗಿದ್ದಾರೆ. ಪ್ರತಿ ವಾರ ಆಯ್ತು ಅಂತಂದ್ರೆ ಕೆಲವು ಫೈನಾನ್ಸ್ಗಳು ಅವರ ಕುತ್ತಿಗೆ ಮೇಲೆ ಕಾಲಿಟ್ಟು ವಸೂಲಿ ಮಾಡಿ ಅವರ ಬದುಕನ್ನ ಬರ್ಬಾದ್ ಮಾಡಿರ್ತಕ್ಕಂಥ ಉದಾಹರಣೆಗಳು ಮೊಳಕಾಲ್ಮೂರಲ್ಲಿ ಬಹಳಷ್ಟು ಇದಾವೆ. ಒಬ್ಬ ಮನುಷ್ಯ ಸ್ಥಿರ ವ್ಯಾಪಾರಸ್ಥ ಯಾವುದಾದ್ರೂ ಹೋಟೆಲ್ ಉದ್ಯಮನೋ ಮತ್ತೊಂದು ನಡೆಸ್ತಾ ಇದ್ರೆ ಅವನು ಇನ್ನೊಂದು ಉದ್ಯಮವನ್ನ, ಇನ್ನೊಂದು ಹೋಟೆಲ್ ಅನ್ನ ಕಟ್ಟಕ್ಕೆ ಅವನು ದುಡಿಮೆ ಮಾಡಿದರೆ, ಈ ಬದಿ ಬ ಬೀದಿ ಬದಿ ವ್ಯಾಪಾರಿ ತನ್ನ ಕುಟುಂಬದ ಸದಸ್ಯರನ್ನ ಸಾಕೋದಕ್ಕೆ ಮಾತ್ರ ಅವನು ಹಗಲು ಬಿಸಿಲು ಚಳಿ ಅನ್ನೋದೇ ಇದು ಮಾಡ್ತಿದ್ದಾನೆ. ಈಗ ಎಷ್ಟೋ ಜನ ನೋಡಿ ಸಣ್ಣ ಸಣ್ಣ ಕೊಡೆಗಳ ಕೆಳಗಡೆ ಕೂತ್ಕೊಂಡು ಹಣ್ಣು ಮಾರ್ತಾರೆ. ಕೆಲವರು ಎಷ್ಟೋ ಜನ ಸಣ್ಣ ಸಣ್ಣ ಫ್ಲೆಕ್ಸ್ ಬ್ಯಾನರ್ಗಳನ್ನ ಕಟ್ಕೊಂಡು ನೀರು ನೆರಳು ಅಭದ್ರತೆಯಿಂದ ಅವರು ಕೂಡ ವ್ಯಾಪಾರ ಮಾಡ್ತಾರೆ. ಆದರೆ ನಿಜವಾಗಿಯೂ ಈ ತರದ ನಿಕೃಷ್ಟ ಪರಿಸ್ಥಿತಿಯಲ್ಲಿರ್ತಕ್ಕಂಥ ಈ ವ್ಯಾಪಾರಿಗಳಿಗೆ ಮಾತ್ರ ಸರ್ಕಾರ ಹೆಚ್ಚು ಸ್ಪಂದನೆ ಮಾಡುವಂತ ಯೋಜನೆಗಳನ್ನ ಜಾರಿಗೆ ತರಬೇಕಾಗಿದೆ. ನೋಡಿ.
ನಿಮ್ಮ ಕಾರ್ಯಯೋಜನೆ ಅಧಿಕಾರಿ ಆಗಿರ್ತಕ್ಕಂಥ ಸರ್ ಅವರು ಹೇಳಿದರೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಯಾರಿಗೂ ಜನರಿಗೆ ಸಮಸ್ಯೆ ಆಗ್ಬಾರ್ದು ಅಷ್ಟೇ ನಮ್ಮದು ಉದ್ದೇಶ. ಈಗ ಕೆಲವೊಬ್ಬರು ಅಧಿಕಾರಿಗಳು ಬೀದಿ ಬೀದಿ ವ್ಯಾಪಾರಸ್ಥರು ಅಂದ್ರೆ ಯಾರು ಬಡವರು, ಕಷ್ಟದಲ್ಲಿ ಇರ್ತಕ್ಕಂಥವ್ರು ಬೀದಿ ಬೀದಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡುವಂಥವ್ರು, ಯಾರು ಶ್ರೀಮಂತರಿರ್ತಕ್ಕಂಥವ್ರು ಒಳ್ಳೆ ಜೀವನ ಶೈಲಿ ಇರ್ತಕ್ಕಂಥವ್ರು ಬೀದಿ ಬೀದಿ ವ್ಯಾಪಾರ ಮಾಡ್ಲಿಕ್ಕೆ ಬರೋದಿಲ್ಲ. ಕಷ್ಟದಲ್ಲಿ ಇರ್ತಕ್ಕಂಥವ್ರು ಬಡ ಜನರು ಬೀದಿ ಬೀದಿ ವ್ಯಾಪಾರಸ್ಥರು ಮಾಡ್ತಕ್ಕಂಥವ್ರು, ಅವ್ರ ಬಗ್ಗೆ ನಮಗೆ ಯಾವಾಗಲೂ ಒಳ್ಳೆ ಭಾವನೆ ಇರಬೇಕು. ಒಂದ್ ರೀತಿ ನಮ್ಮ ಕರುಣೆಯಿಂದ ನೋಡುವಂತ ಮನಸ್ಥಿತಿ ಇರಬೇಕು.
ಹಾರೋಗೇರಿ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಸಿದ್ದಪ್ಪ ಬಿಕ್ಕೇರಿ ಹಾಗೂ ಆರೋಪಿ ಪರ ವ್ಯಕ್ತಿ ಸತ್ಯಪ್ಪ ಬಡಶೆಟ್ಟಿ ನಡುವೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಒಂದರಂದು ನಡೆದ ಸಂಭಾಷಣೆ ಮಾಧ್ಯಮಕ್ಕೆ ಈಗ ಲಭ್ಯವಾಗಿದೆ.
ಬಟ್ ನಮ್ಮದು ಏನಾಗುತ್ತಂದ್ರೆ ನಾವು ಜನರಿಗೆ ಎಲ್ಲರಿಗೂ ಅನುಕೂಲ ಮಾಡ್ಕೊಬಿಡ್ಬೇಕು. ಈಗ ಬೀದಿ ಬೀದಿ ವ್ಯಾಪಾರಸ್ಥರು ನಾವೊಬ್ಬರು ನೋಡೋದಲ್ಲ, ನಮಗೆ ಇಡೀ.
ಹಾಂ
ತಹಸೀಲ್ದಾರ್ ಸಾಹೇಬ್ ಎರಡು ಪಾರ್ಟಿಗೆ ಪೆಂಡಿಂಗ್ ಇಡಕ್ ಹೇಳಿದಾರ
ಚಪ್ಪಾಳೆ ಹೊಡೆಯುವುದರ ಮುಖೇನ ಈ ಒಂದು ಕಾರ್ಯಕ್ರಮಕ್ಕೆ
ಹಾಂ
ಸಾಹೇಬ್ರು. ಇಲ್ಲೇ ಹೆಡ್ ಕ್ವಾರ್ಟರ್ದಾಗ ಇದಾರು.
ಚಾಲನೆ ಆಗಬೇಕು.
ಹಾಂ ರೀ.
ಏನು ಬೇಡ, ದಬಾಕಿ ಕಬ್ಬು ಕಡ್ರಿ, ಆಕಿ ಫುಲ್ ಕಡ್ರಿ.
ಸಂಘದ ನೋಂದಣಿ ಪ್ರಮಾಣ ಪತ್ರವನ್ನು ಸ್ವೀಕರಿಸಿದಂತ ಅಧ್ಯಕ್ಷರಿಗೂ ಹಾಗೂ ನೋಂದಣಿ ಪತ್ರವನ್ನು.
ಕಡದ ನಂತರ ಅವ ಬರ್ರಿ ತಹಸೀಲ್ದಾರ್ ಅವ ಅವ ಬರ್ತಾನೋ, ನೀವು ಬರಕಿರಿ, ಈಗ ಬಂದ್ ಮಾಡ್ತೀರ ಅಂದ.
ಹ್ಞೂ
ಅಂತಲೇ ಎಸ್ ಪಿಗೆ ಮಾತಾಡ್ತಾನ ಅಲ್ಲಿ ಇಲ್ಲಿ ಅಂದ. ಮಾತಾಡಂತ್ರಿ ಮಾತಾಡ.
ಹಾಂ
ಈಗ ತಹಸೀಲ್ದಾರ್ ಸಾಹೇಬ್ರ ಮಾನ್ಯ ಕ್ಲಿಯರ್ ಹೇಳ್ರಿ, ಹೌದಿಲ್ಲ ನಿಮಗೆ ಕಡಿಯತ್ತ?
ಹೌದು ರೀ.
ಹ್ಮ್ ಬೇಡ, ನೀವು ತಲೆ ಕೆಡ್ಸೋಬೇಡ.
ತಹಸೀಲ್ದಾರ್ ಸಾಹೇಬ್ರು ಇವು ಮತ್ತು ಈಗ ಸ್ಟೇಷನ್ ಸಾಹೇಬ್ರಿಗೆ ಹೆಚ್ಚೇನ್ರಿ
ತಹಸೀಲ್ದಾರ್ ಸಾಹೇಬ್ರಿಗೆ ಹಚ್ಚಿರಿ.
ಇವ್ರು ಇವ್ರಿಗೆ.